ನೋಡಿ, ಈ ಸನಾತನ ಪರಂಪರೆಯನ್ನ ನಾನು ಹಿಂದೆನೂ ಮೊದಲೇ ಹೇಳಿದ ಹಾಗೆ ಇದನ್ನು ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಅದನ್ನ ಗೌಣ ಅಥವಾ ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ ನೀವೇ ಸಮಸ್ಯೆಗೆ ಸಿಗಾಕೊಳ್ತೀರಿ ಅನ್ನೋದಕ್ಕೆ ಉದಾಹರಣೆಯೇ ಬಾಂಗ್ಲಾದೇಶ. ಯಾವಾಗ ನಮ್ಮ ಸನಾತನ ಪರಂಪರೆ ಗಟ್ಟಿಯಾಗಿ ನಿಂತಿತ್ತೋ ಆ ಪ್ರದೇಶಗಳೆಲ್ಲ ಸುಭಿಕ್ಷವಾಗಿದೆ. ನೀವು ಬೇರೆ ಬೇರೆ ಸೆಮೆಟಿಕ್ ಮತಗಳೇನಿದೆ, ಆ ಸೆಮೆಟಿಕ್ ಮತಗಳು ಕಿತ್ತಾಡೋದಕ್ಕೆ ಮಾತ್ರ ಇವೆ. ಅವರವರೇ ಕೊನೆಗೆ ನಾಶ ಆಗ್ಬಿಡ್ತಾರೆ, ಅದರಲ್ಲಿ ಏನು ನಾವೇನು ಅನುಮಾನ ಪಡಬೇಕಾದ್ದಿಲ್ಲ. ಆದರೆ ನಾವು ನಾಶ ಆಗಬಾರ್ದು ಅಂತಿದ್ರೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಏನು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ನಮ್ಮ ಧರ್ಮ ಏನಿದೆ ಅದನ್ನ ರಕ್ಷಣೆಗೆ. ನಮ್ಮ ಧರ್ಮ ಅಂದ್ರೇನು? ಅದು ನಮ್ಮ ಹೆಂಡತಿಯಾಗಿ ಆಕೆಯನ್ನ ರಕ್ಷಣೆ ಮಾಡಬೇಕು, ಅದು ಧರ್ಮವೇ. ಮಗನಾಗಿ ತಂದೆ ತಾಯಿಯನ್ನ ರಕ್ಷಣೆ ಮಾಡಬೇಕು, ಅದು ನಮ್ಮ ಧರ್ಮ. ಇದೆಲ್ಲವೂ ಸೇರಿಕೊಂಡಂತಿರುವಂಥದ್ದು ಸನಾತನ ಪರಂಪರೆ. ಅದರ ರಕ್ಷಣೆ ಆಗಬೇಕು ಅಂತಾದ್ರೆ ನೀನು ನಿನ್ನ ಧರ್ಮವನ್ನ ಪಾಲನೆ ಮಾಡು. ನೀನು ಹೇಗೆ ಯಾವ ಕ್ಷಣದಲ್ಲಿ ಹೇಗಿರಬೇಕಾಗಿತ್ತೋ, ಏನನ್ನು ಅನುಸರಿಸಬೇಕಾಗಿತ್ತೋ ಅದನ್ನ ಮಾಡದೆ ಇವತ್ತು ಏನೋ ಅಪಾಯ ಬಂದ ತಕ್ಷಣ ಸನಾತನ ಪರಂಪರೆ ರಕ್ಷಣೆ ಆಗಬೇಕು ಅಂತ ಬರೀ ಬಾಯಿನಲ್ಲಿ ಹೇಳಿದ್ರೆ ಸಾಧ್ಯವೇ ಇಲ್ಲ. ದೇಹ ದಂಡಿಸಿ ಗಟ್ಟಿಯಾಗಿರಿ, ಏನೇನೋ ಬೇರೆ ಬೇರೆಯ ಆಚರಣೆಗಳ ಮಾಡಿ ವೀಕ್ ಮಾಡ್ಕೋಬೇಡಿ.
ಕರೆಕ್ಟ್.
ಬೇರೆಯವರು ನೋಡಿದ್ರೆ ನಮ್ಮನ್ನು ಮುಟ್ಟಬೇಕಾದ್ರೆ ಅವ್ರು ಯೋಚನೆ ಮಾಡಬೇಕು.